ಎಷ್ಟು ಓದಿದ್ರು ಕೂಡ ಸಾಲದು. ನಾವು ಯಾಕೆಂದ್ರೆ ಐದು ಪ್ರತಿ ದಿವಸ ಒಂಥರ ವಿದ್ಯಾರ್ಥಿಗಳಾಗಬೇಕು. ಹೊಸ ಹೊಸ ಕಾಯ್ದೆಗಳು ಬಂದಂಥ ಸಂದರ್ಭದಲ್ಲಿ, ಆ್ಯಕ್ಟ್ಗಳು ಬಂದಂಥ ಸಂದರ್ಭದಲ್ಲಿ ಅದನ್ನು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ನಾವು ತಾವು ಆದ್ಯತೆಯನ್ನು ತಾವು ಕೂಡ ವಿಶೇಷವಾಗಿ ನೀಡಬೇಕಾಗ್ತದೆ. ಇವತ್ತು ಸ್ಕೂಲಲ್ಲಿ ನಮ್ಮ ಟೀಚರ್ಸು, ಲೆಕ್ಚರರ್ಸು, ಪ್ರೊಫೆಸರ್ಸ್ ಹೆಂಗೆ ಅಪ್ಡೇಟ್ ಆಗ್ತಾರೋ ತಾವು ಕೂಡ ಅಪ್ಡೇಟ್ ಆಗ್ತಕ್ಕಂಥದ್ದು ಬಹುಮುಖ್ಯವಾದಂಥ ಒಂದು ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹೆಚ್ಚು ಅಧ್ಯಯನ ಮಾಡೋದ್ರಿಂದ ಹೆಚ್ಚು ಜ್ಞಾನವನ್ನು ಹೊಂದಿ ಕಕ್ಷಿದಾರರಿಗೆ ಹೆಚ್ಚು ಒಂದು ಉತ್ತಮ ನ್ಯಾಯವನ್ನು ಕೊಡ್ತಕ್ಕಂಥದ್ದಕ್ಕೆ ಕೂಡ ಅವಕಾಶಗಳು ಕೂಡ ಆಗ್ತದೆ ಅಂತ ಕೂಡ ನಾನು ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಒಂದು ವಿಶೇಷ ಏನಪ್ಪ ಅಂದ್ರೆ, ಹಿಂದೆ ಆ ಸರ್ಕಾರದ ವ್ಯವಸ್ಥೆಯಲ್ಲಿ ಕಾಲೇಜ್ ಇರಲಿಲ್ಲ. ಇವತ್ತು ಹೊಳೆನರಸೀಪುರದಲ್ಲಿ ಅತಿ ಕಡಿಮೆ ವೆಚ್ಚದಲ್ಲೂ ಕೂಡ ವಕೀಲರಾಗ್ಬೋದು ಅನ್ನೋದು ದೃಷ್ಟಿಯಿಂದ ಮಾನ್ಯ ರೇವಣ್ಣವರು ವಿಶೇಷವಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದು ಸ್ವಾಗತಾರ್ಹವಾದಂಥ ವಿಚಾರ. ಎರಡನೇ ಅಂತಸ್ತಿ ಬಂದಂಥ ಸಂದರ್ಭದಲ್ಲಿ ನನ್ನನ್ನು ಎರಡು ಮೂರು ಬಾರಿ ನನ್ನನ್ನು ಆಹ್ವಾನಿಸಿದ್ರಿ. ಆಹ್ವಾನಿಸಿದಂಥ ಸಂದರ್ಭದಲ್ಲಿ ಇಲ್ಲಿ ನೋಡಿದಾಗ ನನಗೊಂಥರ ಅನಿಸ್ತಿತ್ತು. ಏಕೆಂದರೆ ಇಲ್ಲಿ ಬಂದರೆ ಪೂರೈಕೆ ಅಂತ ನಾನೇ ಆಶ್ವಾಸನೆಯನ್ನು ನೀಡಿದ್ದೆ ನಿಮ್ಮ ಕೋರಿಕೆ ಮೇರೆಗೆ. ಅದನ್ನು ಅವಕಾಶವನ್ನು ಕಲ್ಪಿಸ್ಕೊಂಡು ಇಲ್ಲಿ ಬಂದಾಗ ಒಂಥರ ಏನೋ ಒಂಥರ ಒಳ್ಳೆ ವಾತಾವರಣ ಅಂತ ಅನ್ನಿಸ್ತಾ ಇದೆ. ಸುಮಾರು ಚೇರ್ಸ್ ಇರ್ಬೋದು, ರಿನೋವೇಷನ್ ಸುಮಾರು ಒಂದು ಎರಡೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದನ್ನು ಸ್ವಂತವಾಗಿ ಇದನ್ನು ಮಾಡುವಂಥದ್ದಕ್ಕೆ ಅವಕಾಶ ಕೂಡ ವಿಶೇಷವಾಗಿ ಮಾಡಿಕೊಟ್ಟಿದ್ದೇವೆ. ಇನ್ನೊಂದು ಗ್ರ್ಯಾಂಟ್ನ ಅನುದಾನದಡಿನಲ್ಲಿ ಕೆಳಗಡೆ ಶೌಚಾಲಯವನ್ನು ಕೂಡ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದನ್ನು ಕೂಡ ಒಂದು ಒದಗಿಸ್ಕೊಡುವಂಥದ್ದು ಅವಕಾಶವನ್ನು ಮಾಡಿದ್ದೇವೆ. ಏಕೆಂದರೆ ಇವತ್ತು ನಮ್ಮಲ್ಲಿ ಸುಮಾರು ನೂರ ಎಪ್ಪತ್ತು ವಕೀಲರಿದ್ದಾರೆ ಅಂತ ನಾನು ಕೇಳಿದ್ದೇನೆ. ಅದರಲ್ಲಿ ವುಮೆನ್ ವಿಂಗ್ ಐವತ್ತಿದ್ದಾರೆ ಅಂತ ಕೇಳಿದ್ದೀವಿ, ಇನ್ನು ನೂರ ಇಪ್ಪತ್ತು ಜೆಂಟ್ಸ್ ಇದ್ದಾರೆ ಅಂತ. ಮೊದಲು ತುಂಬ ಕಡಿಮೆ ಇದ್ರು ವುಮೆನ್ ವಿಂಗ್, ಈಗೆಲ್ಲ ತುಂಬ ಜಾಸ್ತಿ ಇದ್ದಾರೆ. ಇವತ್ತು ಸಾಮಾನ್ಯವಾಗಿ ಇಲ್ಲಿ ಏಳು ಕೋರ್ಟ್ ಇದೆ ಅಂತ ನಾನು ಕೇಳಿದ್ದೀನಿ. ಏಳು ಕೋರ್ಟ್ ಇದೆ. ವಿಶೇಷವಾಗಿ ಇವತ್ತು ತಾವು ಕಕ್ಷಿದಾರರ ಜೊತೆ ಒಂದು ಸಮಾಲೋಚನೆ ಮಾಡಲಿಕ್ಕೆ ಮತ್ತೊಂದು ಮಾಡಲಿಕ್ಕೆ ಒಂದು ಸೂಕ್ತವಾದಂಥ ಜಾಗ ಇರಲಿಲ್ಲ. ಅಂತ ಹಂತವಾಗಿ ಇಲ್ಲೊಂದು ಹಂತಕ್ಕೆ ಬಂದಿದೆ. ಇದೇನಾಗಿದೆ, ಡಿಸ್ಮೆಂಟ್ಲಿಂಗ್ ಮಾಡೋದಕ್ಕೆ ನಾವು ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತವಾದಂಥ ಒಂದು ಕೋರ್ಟ್ ಕಾಂಪ್ಲೆಕ್ಸ್ ಇವತ್ತು ನಿರ್ಮಾಣ ಹಂತದಲ್ಲಿದೆ. ನೀವೆಲ್ಲರೂ ಕೂಡ ಹೇಳಿದ್ರಿ, ಸಾಮಾನ್ಯವಾಗಿ ಈ ಹಂತದಲ್ಲಿ ನಾವು ಉದ್ಘಾಟನೆಗೆ ಅವಕಾಶ ಕೊಡಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ ಕ್ಯಾಬಿನ್ ಆದಿಯಾಗಿ ಎಲ್ಲ ಪೂರ್ಣ ಪ್ರಮಾಣದ ಕಾಮಗಾರಿ ಮುಗಿದ್ರೆ ಮಾತ್ರ ನಾವು ಉದ್ಘಾಟನೆಗೆ ಅವಕಾಶ. ಹೆಚ್ಚುವರಿಯಾಗಿ ಎರಡೂವರೆ ಮೂರು ಕೋಟಿ ರೂಪಾಯಿ ಕಾಮಗಾರಿನ ಇವತ್ತು ನಾವು ಗುತ್ತಿಗೆದಾರರಿಗೆ ಸೂಚನೆ ಮಾಡಿ ಸರ್ಕಾರದಿಂದ ಅನುಮೋದನೆ ಮಾಡಿಸ್ಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ನೀಡಿ ಈ ಮಾಡಿಸ್ಕೊಟ್ಟು ನನ್ನ ಪ್ರಕಾರ ಒಂದೂವರೆ ತಿಂಗಳಲ್ಲಿ ಬಹುತೇಕ ಪೂರ್ಣಗೊಳ್ಳುತ್ತೆ ಅಂತ ವಿಷಯ ನಿಮಗೂ ಗೊತ್ತು. ವಾರ್ ಫುಟಿಂಗಲ್ಲಿ ಕೆಲಸ ಆಗ್ತಿದೆ, ವಾರ್ ಫುಟಿಂಗಲ್ಲಿ ಕೆಲಸ ಆಗ್ತಾ ಇದೆ. ಎರಡು ಲಿಫ್ಟು ಕೂಡ ಇವತ್ತು ಅದರೊಳಗಡೆ ಅಳವಡಿಸ್ತಕ್ಕಂಥದ್ದಕ್ಕೆ ಬಹುಶಃ ಬ್ರಿಟಿಷರ ಕಾಲದಿಂದನೂ ಕೂಡ ತಂದೆ ಆದಂಥ ಮಹತ್ವವನ್ನು ಗಳಿಸ್ಕೊಂಡು ಬಂದಿದೆ. ಸಾಮಾನ್ಯವಾಗಿ ರೂಲ್ಸು ಫ್ರೇಮ್ ಎಲ್ಲ ಆಲ್ಮೋಸ್ಟು ಅವರ ಅವರೇ ಅವರೇ ಅನ್ಸುತ್ತೆ ಹೆಚ್ಚು ಅಲ್ವಾ?
ಆಮೇಲೆ ಲ್ಯಾಂಡ್ ಆ್ಯಕ್ಟ್ ಇರ್ಬೋದು, ಇನ್ನು ಲಾ ಆ್ಯಕ್ಟ್, ಲಾ ಸಂಬಂಧಪಟ್ಟಂಗೆ ಅದನ್ನೇ ನಾವು ಫಾಲೋ ಮಾಡ್ಕೊಂಡು ಬರೋಂಥದ್ದಕ್ಕೆ ಅವಕಾಶ ಇದೆ. ಆದರೆ ಈಗ ತುಂಬ ಮಾರ್ಪಾಡುಗಳಾಗಿದೆ. ಇವತ್ತು ಸಿವಿಲ್ ಕೋರ್ಟ್ ಆಗಿರ್ಬೋದು, ಫಾಸ್ಟ್ ಕಾಂಟ್ಯಾಕ್ಟ್ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಈಗ ಮೊದಲಂಗಲ್ಲ, ಬೇಗ ಕೇಸ್ಗಳು ಕ್ಲಿಯರ್ ವಿಲೇವಾರಿ ಡಿಸ್ಪೋಸಲ್ ಆಗ್ತಕ್ಕಂಥದ್ದಕ್ಕೆ ಇವತ್ತು ವಿಶೇಷವಾದಂಥ ಮಹತ್ವವನ್ನು ನೀಡ್ತಾ ಇದೆ. ಅದು ಸ್ವಾಗತಾರ್ಹವಾದಂಥ ಬೆಳ.